ಬುಲ್ಡೋಸರ್ ಅನ್ನ ಬಳಸಿಕೊಂಡು ದಾಳಿಯನ್ನು ಮಾಡಿದಾರೋ ಅವರಿಗೆ ಈ ಒಂದು ಪ್ರತಿಭಟನೆ, ಈ ಒಂದು ಹೋರಾಟ ಅವರಿಗೆ ಇವತ್ತು ಸವಾಲನ್ನ ಕೊಡ್ತಾ ಇದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಪಿಡಬ್ಲ್ಯೂಡಿ ಇಲಾಖೆ, ಲೋಕೋಪಯೋಗಿ ಇಲಾಖೆ, ಈ ಇಲಾಖೆಯವರು ಮೊನ್ನೆ ತೊಕ್ಕೊಟ್ಟಿನಿಂದ ನಾಟಕದವರೆಗೆ ಬಡ ಬೀದಿ ಬದಿ ವ್ಯಾಪಾರಿಗಳನ್ನ ತೆರವುಗೊಳಿಸ್ತಕ್ಕ, ಎತ್ತಂಗಡಿ ಮಾಡ್ತಕ್ಕಂಥ ಕೆಲಸವನ್ನ ಬಹಳ ಪ್ರಾಮಾಣಿಕವಾಗಿ ಮಾಡಿದ್ದಾರೆ. ಅಂದ್ರೆ ನೀವು ತೆಗಿಬೇಕು, ನೀವು ಕಾನೂನು ಬಾಹಿರವಾಗಿದ್ದೀರಿ, ಇಲ್ಲಿ ಟಾರ್ಪಲ್ಗಳನ್ನ ಕಟ್ಟಬಾರದು, ಟೆಂಟ್ಗಳನ್ನ ಕಟ್ಟಬಾರದು ಅಂತ ಹೇಳ್ಕೊಂಡು ಬಡವರನ್ನ ಎಬ್ಬಿಸ್ತಕ್ಕಂಥ ಲೋಕೋಪಯೋಗಿ ಇಲಾಖೆ, ಹೆದ್ದಾರಿ ಪ್ರಾಧಿಕಾರದ ಇಲಾಖೆಯ ಕ್ರಮಗಳೇನಿದೆ, ಇದು ಬಡವರನ್ನ, ಬಡವರ ಬದುಕು ಹಕ್ಕನ್ನ ನಿರಾಕರಿಸತಕ್ಕಂತ ಒಂದು ಸಂಕೇತ, ಬಡವರ ನ್ಯಾಯವನ್ನ ನಿರಾಕರಿಸತಕ್ಕಂತ ಒಂದು ಸಂಕೇತ ಆಗಿದೆ ಅಂತ ಹೇಳಲಿಕ್ಕೆ ನಾನು ಬಹಳ ವೇದನೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ನೋಡಿ, ಈ ಲೋಕೋಪಯೋಗಿ ಇಲಾಖೆ ಅಥವಾ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ, ಇವರು ಲೋಕೋಪಯೋಗಿ ಇಲಾಖೆ ಅಂದ್ರೆ ಇಡೀ ವ್ಯವಸ್ಥೆಯಲ್ಲಿ ಅತ್ಯಂತ ಭ್ರಷ್ಟಾಚಾರ ನಡೀತಕ್ಕಂಥ ಒಂದು ಇಲಾಖೆ ಅಂದ್ರೆ ಅದು ಲೋಕೋಪಯೋಗಿ ಇಲಾಖೆ ಮತ್ತೊಂದು ಅಬಕಾರಿ ಇಲಾಖೆ. ಲೋಕೋಪಯೋಗಿ ಇಲಾಖೆ ಎಲ್ಲೂ ಕೂಡ ಕಾಣೋದಿಲ್ಲ, ಅದರ ಭ್ರಷ್ಟಾಚಾರದ ಮುಖ ಎಲ್ಲೂ ಕಾಣೋದಿಲ್ಲ. ರಸ್ತೆಯಲ್ಲಿ ಗುಂಡಿಗಳು ಎದ್ದು ಬಂದಾಗ ಕಾಣ್ತಾ ಇದೆ. ಇದೇ ಪಂಡಿತ್ ಹೌಸ್ ಕುಟ್ಟಾರು ಭಾಗದಲ್ಲಿ ನೀವು ವರ್ಷದ ಹಿಂದೆ ಹಾಕಿರ್ತಕ್ಕಂಥ ಆ ಡಾಮರು ಕಿತ್ತೋಗಿ ಆರೇ ತಿಂಗಳಲ್ಲಿ ಮತ್ತೆಲ್ಲ ಮಾಡಿದ್ರಲ್ಲ, ಆಗ ಡಾಮರು ಉಳಿದವರನ್ನ ಯಾರ ಈ ಇಲಾಖೆಯ ಸಿಇಒ ಯಾರನ್ನ ನೀವು ಸಸ್ಪೆಂಡ್ ಮಾಡಿದ್ರಿ, ಯಾರನ್ನ ನೀವು ಮನೆ ಕಳಿಸಿದ್ದೀರಿ ಅನ್ನುವಂಥ ಪ್ರಶ್ನೆಗೆ ಉತ್ತರವನ್ನು ಕೊಡಬೇಕು. ನೀವು ನೀವು ಕಲ್ಲು ಮಾಡ್ತಕ್ಕಂಥದ್ದನ್ನು ಮಾಡಿ ಇವತ್ತು ಪ್ರಾಮಾಣಿಕವಾಗಿ ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡ್ತಕ್ಕಂಥವರು ವ್ಯಾಪಾರ ಮಾಡಿದ್ರೆ ಅವರ ಮೇಲೆ ನೀವು ಬುಲ್ಡೋಸರ್ ಅನ್ನ ಬಿಡ್ತೀರಿ, ಅವರ ಮೇಲೆ ದಾಳಿಗಳನ್ನ ಮಾಡ್ತೀರಿ. ಇದನ್ನು ಒಪ್ಪತಕ್ಕಂಥ ಪ್ರಶ್ನೆ ಇಲ್ಲ. ಬೀದಿ ಬದಿಯಲ್ಲಿ ಇವತ್ತು ವ್ಯಾಪಾರ ಮಾಡ್ತಕ್ಕಂಥವರು ಯಾರು ಕೂಡ ಹೊರದೇಶದಿಂದ ನೀವು ವಿರೋಧಿಸ್ತಕ್ಕಂಥ, ನಾವೆಲ್ಲ ನಮ್ಮ ಶತ್ರು ರಾಷ್ಟ್ರವಾಗಿರ್ತಕ್ಕಂಥ ಪಾಕಿಸ್ತಾನದಿಂದ ಬಂದವರಲ್ಲ, ಅವರೆಲ್ಲರೂ ಕೂಡ ಇದೇ ಮಣ್ಣಿನ ಮಕ್ಕಳು, ಇದೇ ತುಳುನಾಡಿನ ಮಕ್ಕಳು. ಅವರಿಗೆ ಇಲ್ಲಿ ಬದುಕತಕ್ಕಂಥ ಅವಕಾಶಗಳಿರುವಾಗ ಇವತ್ತು ಪಿಡಬ್ಲ್ಯೂಡಿ ಇಲಾಖೆ ನಿಮ್ಮ ದಾಳಿಗಳು, ನಿಮ್ಮ ಬುಲ್ಡೋಸರ್ಗಳು ಇವತ್ತು ನಮ್ಮನ್ನ ನಮ್ಮ ನಮ್ಮ ಶಕ್ತಿಯನ್ನ ಕುಗ್ಗಿಸಲಿಕ್ಕೆ ಸಾಧ್ಯ ಇಲ್ಲ. ನಾವು ನಂಬಿರ್ತಕ್ಕಂಥದ್ದು ನಾವು ನಂಬಿರ್ತಕ್ಕಂಥದ್ದು ಈ ಕಾನೂನನ್ನ, ನಾವು ನಂಬಿರ್ತಕ್ಕಂಥದ್ದು ಹೋರಾಟದ ಮೇಲೆ ಭರವಸೆ ಇಟ್ಕೊಂಡು ನಾವು ವ್ಯಾಪಾರ ಮಾಡ್ತಾ ಇರುವಂತದ್ದು. ಬೀದಿ ಬದಿ ವ್ಯಾಪಾರ ಅನ್ನುವಂಥದ್ದು ನೀವು ಇಲ್ಲಿಂದ ಎಬ್ಬಿಸಿ ಇನ್ನೆಲ್ಲಿಗೆ ಕೊಂಡೋಗಿ ಹಾಕ್ಲಿಕ್ಕೆ ಆಗುವುದಿಲ್ಲ. ಬೀದಿ ಬದಿ ವ್ಯಾಪಾರ ಸಹ ಕಾನೂನು ಏನಿದೆ, ಬೀದಿ ಬದಿ ವ್ಯಾಪಾರಸ್ಥರ ಜೀವನೋಪಾಯ ಸಂರಕ್ಷಣೆ ಮತ್ತು ನಿಯಂತ್ರಣ ಕಾಯ್ದೆ ಎರಡು ಸಾವಿರದ ಹದಿನಾಲ್ಕು, ಬೀದಿ ಬದಿ ವ್ಯಾಪಾರ ಕರ್ನಾಟಕ ಬೀದಿ ಬದಿ ವ್ಯಾಪಾರ ಅಧಿನಿಯಮ ಎರಡ್ ಸಾವಿರದ ಹತ್ತೊಂಬತ್ತು ಏನ್ ಹೇಳ್ತದೆ? ಬೀದಿ ವ್ಯಾಪಾರ ಯಾವುದೋ ಕಾಡಿನ ಮಧ್ಯೆಯೋ ಯಾವುದೋ ಗುಡ್ಡೆ ಮೇಲೆಯೋ ಮಾಡ್ಲಿಕ್ಕೆ ಮಾಡ್ಲಿಕ್ಕಿರುವಂತದಲ್ಲ. ಜನ ಎಲ್ಲಿ ಸೇರ್ತಾರೆ, ಜನ ಎಲ್ಲಿ ಕೂಡ್ತಾರೆ, ಅಲ್ಲಿ ಮಾಡ್ಲಿಕ್ಕೆ ಇರ್ತಕ್ಕಂಥ ವ್ಯಾಪಾರಕ್ಕೆ ಬೀದಿ ವ್ಯಾಪಾರ ಹೇಳುವಂತದ್ದು. ಯಾರು ಬೀದಿ ವ್ಯಾಪಾರಿಗಳು? ಬೀದಿ ವ್ಯಾಪಾರಿಗಳು ಯಾರು ಅಂತ ಹೇಳಿದ್ರೆ ಅವಿದ್ಯಾವಂತರು, ವಿದ್ಯೆ ಇಲ್ಲದಂತವರು, ಯಾವುದೇ ಬೇರೆ ಕೆಲಸ ಮಾಡಲಿಕ್ಕೆ ಕೌಶಲ್ಯ ಇಲ್ಲದಂತಹ ಜನರನ್ನು ಕರೆದಿದ್ದಾರೆ ಬೀದಿ ವ್ಯಾಪಾರಿಗಳು. ಅಂತಹ ಜನರಿಗೆ ಬೀದಿಯಲ್ಲಿ ವ್ಯಾಪಾರ ಮಾಡಲಿಕ್ಕೆ ಅವಕಾಶ ಕೊಡದೆ ಅವರ ನ್ಯಾಯವನ್ನ ನಿರಾಕರಿಸತಕ್ಕಂತ ವ್ಯವಸ್ಥೆ ಇದೆ. ಈ ವ್ಯವಸ್ಥೆ ವಿರುದ್ಧ ನಾವು ನಿಲ್ಬೇಕಾಗ್ತದೆ. ಈ ವ್ಯವಸ್ಥೆ ವಿರುದ್ಧ ನಾವು ಮಾತಾಡಬೇಕಾಗ್ತದೆ. ನಮ್ಮ ಜನಪ್ರತಿನಿಧಿಗಳಿದ್ದಾರೆ, ಬಹಳ ದೊಡ್ಡ ದೊಡ್ಡ ಜನ ಈ ಉಳ್ಳಾಲ ಭಾಗದಲ್ಲಿ ಆರಿಸಿ ಹೋದವರಿದ್ದಾರೆ. ಇಂದು ಕೂಡ ಇವತ್ತು ನಮ್ಮನ್ನ ಪ್ರತಿನಿಧಿಸ್ತಾ ಇದ್ದಾರೆ. ಆದ್ರೆ ದುರಾದೃಷ್ಟ ಏನಂತ ಹೇಳಿದ್ರೆ, ಇಲ್ಲಿ ಒಬ್ಬ ಉಳ್ಳಾಲಕ್ಕೆ ಒಬ್ಬ ಪಿ ಸಿ ಬರಬೇಕಾದ್ರೆ, ಒಂದು ಕಾನ್ಸ್ಟೇಬಲ್ ಬರಬೇಕಾದ್ರೆ ಬೆಂಗಳೂರಿಗೆ ಹೋಗಿ ಸಹಿ ಮಾಡಿಸಿಕೊಂಡು ಬರಬೇಕು. ಆದ್ರೆ ಲೋಕೋಪಯೋಗಿ ಇಲಾಖೆಯ ಒಬ್ಬ ಅಲ್ಲಿನ ಡಿ ಗ್ರೂಪ್ ಮೆಂಬರ್ ಬಂದು ನಮಗೆ ನೋಟಿಸ್ ಕೊಡುವಾಗ ಅವರಲ್ಲಿ ಒಂದು ಹೇಳ್ತಾರೆ, ನನಗೇನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ನನ್ನಿಂದ ಏನು ಆಗುದಾದ್ರೆ ನಾನು ಮಾಡ್ತಿದ್ದೆ. ಈ ರೀತಿಯ ಒಂದು ಬಾಲಿಶವಾದಂತಹ ಉತ್ತರವನ್ನ ಈ ಬಡ ಬೀದಿ ಬದಿ ವ್ಯಾಪಾರಿಗಳಿಗೆ ನೀಡಲಿಕ್ಕೆ ನಿಮಗೆ ನಾಚಿಕೆ ಆಗುದಿಲ್ಲ ಅಂತ ನಾನು ಕೇಳ್ತೇನೆ. ನಾಚಿಕೆ ಆಗಬೇಕು ನಿಮಗೆ. ನಿಮಗೆ ನಿಮ್ಮ ಮಾತನ್ನ ಕೇಳದವರನ್ನ ಇಲ್ಲಿಂದ ಆಚೆ ಕಳಿಸಿರಿ, ನಿಮ್ಮ ಆಚೆಯನ್ನ ಪಾಲಿಸದವರನ್ನ ಯಾವ್ದಾದ್ರು ಊರಿಗೆ ಕಳಿಸಿರಿ. ಇಲ್ಲಿ ವ್ಯಾಪಾರ ಮಾಡ್ತಕ್ಕಂತ ಇಲ್ಲಿನ ಜನರ ಪರವಾಗಿ, ಇಲ್ಲಿನ ಜನರಿಗೆ ತೊಂದರೆ ಆದಾಗ ಅವರ ವಿರುದ್ಧ ನಿಮಗೆ ಮಾತಾಡ್ಲಿಕ್ಕೆ ಆಗುದಿಲ್ಲ ಅಂತ ಆದ್ರೆ ನೀವು ಮತ್ತೆ ಜನರ ಮಧ್ಯೆ ಬರ್ಲಿಕ್ಕಿದೆ. ನೀವು ಮತ್ತೆ ಜನರ ಮಧ್ಯದಿಂದಲೇ ಇವತ್ತು ಮತ್ತೊಂದು ಚುನಾವಣೆಯನ್ನ ಎದುರಿಸಬೇಕಾಗಿದೆ. ಮಧ್ಯದಿಂದಲೇ ಜನರ ಮಧ್ಯದಿಂದ ನೀವು ಆರಿಸಿ ಹೋದವರು ಮತ್ತೆ ಬರಬೇಕಾದ್ರೆ ಜನ ನೆನಪಿಟ್ಕೊಳ್ತಾರೆ. ಜನ ಇದನ್ನ ಬಹಳ ಬುದ್ಧಿವಂತರಿದ್ದಾರೆ, ನೆನಪಿಟ್ಕೊಳ್ತೇವೆ ನಾವು. ನೀವು ಇವತ್ತು ಒಂದು ಬುಲ್ಡೋಸರ್ ಅನ್ನ ತಡಿಲಿಕ್ಕೆ ಸಾಧ್ಯ ಆಗದವರು ಇವತ್ತು ಬೇರೆ ಏನು ಸಾಧನೆ ನೀವು ಮಾಡ್ತೀರಿ, ಬೇರೆ ನಮ್ಮ ಪರವಾಗಿ ಬೇರೆ ಕಷ್ಟ ಕಾಲದಲ್ಲಿ ಹೇಗೆ ನಮ್ಮ ಜೊತೆ ನಿಲ್ತೀರಿ ಅನ್ನುವಂತ ಪ್ರಶ್ನೆ ಇದೆ. ಇವತ್ತು ಈ ಉಳ್ಳಾಲದಲ್ಲಿ ನಡೆತಕ್ಕಂತ ಈ ಒಂದು ಜಾಗದಲ್ಲಿ ಇವತ್ತಲ್ಲಿ ಬೋರ್ಡ್ ಹಾಕಿದ್ದಾರೆ. ನಮ್ಮ ಡಿವೈಎಫ್ಐ ತಾಲೂಕು ಕಾರ್ಯದರ್ಶಿ ವಿಶ್ವನಾಥ್ ಅವರು ತೋರಿಸಿದ್ರು, ಈ ಫ್ಲೈಓವರ್ ಕೆಳಗಡೆ ವ್ಯಾಪಾರ ಮಾಡಬಾರ್ದು ಅಂದ್ರೆ ಎಲ್ಲಿ ವ್ಯಾಪಾರ ಮಾಡಬೇಕು ಅನ್ನೋದನ್ನ ನಿರ್ಧರಿಸತಕ್ಕಂಥದ್ದು ನಗರ ಪಾಲಿಕೆ ಸರ್ಕಾರ ಅಲ್ಲ. ಜನ ಇದ್ದಲ್ಲಿ ವ್ಯಾಪಾರ ಮಾಡಲಿಕ್ಕೆ ಅವಕಾಶ ಬೀದಿ ವ್ಯಾಪಾರ ಕಾನೂನಲ್ಲಿದೆ, ಅಲ್ಲಿ ನಾವು ಹೋಗಿ ವ್ಯಾಪಾರ ಮಾಡ್ತೀವಿ. ನಿಮ್ದೇನು ಕೆಲಸ ಅಂತ ಹೇಳಿದ್ರೆ ವ್ಯಾಪಾರ ಮಾಡ್ತಕ್ಕಂಥವರಿಗೆ I D card ಕೊಡಬೇಕು, ಅವರನ್ನು ಸಮೀಕ್ಷೆ ಮಾಡಬೇಕು. ವ್ಯಾಪಾರ ಒಬ್ಬ ಬೀದಿ ವ್ಯಾಪಾರಿ ಒಂದು ವರ್ಷದಿಂದ.
ಒಂದು ಜಾಗದಲ್ಲಿ ವ್ಯಾಪಾರ ಮಾಡ್ತಾ ಇದ್ರೆ ಆತನನ್ನ ಅಲ್ಲಿಂದ ಎತ್ತಂಗಡಿ ಮಾಡುವುದಕ್ಕಿಂತ ಮುಂಚೆ, ಅವರನ್ನು ತೆರವುಗೊಳಿಸುವುದಕ್ಕಿಂತ ಮುಂಚೆ ಆತನನ್ನ ನೀವು ಸಮೀಕ್ಷೆ ಮಾಡಿ ನಗರ ಪಾಲಿಕೆಗೋ, ಪಟ್ಟಣ ಪಂಚಾಯತ್ಗೋ, ಪುರಸಭೆಗೋ ವರದಿಯನ್ನು ಕೊಡಬೇಕು. ಇಂಥ ಜಾಗದಲ್ಲಿ ಇಂಥ ವ್ಯಕ್ತಿ ಇಷ್ಟು ವರ್ಷದಿಂದ ಬೀದಿ ವ್ಯಾಪಾರ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ವರದಿಯನ್ನು ಕೊಡಬೇಕು. ವರದಿಯನ್ನು ಕೊಟ್ಟು ಅಲ್ಲಿ ಐಡಿ ಕಾರ್ಡ್ ಅನ್ನ, ಗುರುತಿನ ಚೀಟಿಯನ್ನ ತಯಾರು ಮಾಡಿ ತಯಾರು ಮಾಡಿ ಅಲ್ಲಿನ ಬೀದಿ ವ್ಯಾಪಾರಿಗೆ ಕೊಡಬೇಕು. ಆ ನಂತರ ಅಲ್ಲಿ ನಿಮಗೆ ಆ ಜಾಗದಲ್ಲಿ ರಸ್ತೆ ಬರ್ತದೋ ಅಥವಾ ಸಂಚಾರಕ್ಕೆ ತೊಂದರೆ ಆಗ್ತದೋ ಅಲ್ಲಿಂದ ಆತನನ್ನ ಬೇರೆ ಜಾಗಕ್ಕೆ ಬದಲಾಯಿಸತಕ್ಕಂಥಕ್ಕೆ ಪರ್ಯಾಯ ವ್ಯವಸ್ಥೆಯನ್ನ ಮಾಡಿದ ಮೇಲೆ ಅಲ್ಲಿಂದ ವ್ಯಾಪಾರಸ್ಥರನ್ನ ಅಲ್ಲಿಂದ ಎತ್ತಂಗಡಿ ಮಾಡಲಿಕ್ಕೆ, ತೆರವು ಮಾಡಲಿಕ್ಕೆ ಅವಕಾಶ ಇರ್ತಕ್ಕಂಥದ್ದು. ಈ ರೀತಿಯಾಗಿ ಒಂದು ಪೋಸ್ಟರ್ ಅನ್ನು ಅಂಟಿಸಿ ಬುಲ್ಡೋಸರ್ ಬಂದು ತೆಗೆಸುವಂತದ್ದು ಸಾಂವಿಧಾನಿಕವಾದಂತಹ ಕ್ರಮ ಅಲ್ಲ. ಈ ನಿಯಮದ ಕಾನೂನಿನ ಸ್ಪಷ್ಟ ಉಲ್ಲಂಘನೆ ಇದು. ಹಾಗಾಗಿ ಈ ಒಂದು ನಮ್ಮ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಕೋಟೆಕಾರ್ ಬೀದಿಯಲ್ಲಿ ಹೋಗಿ ನೋಟಿಸ್ ಕೊಡ್ತಾ ಇದೆ. ನೀವು ತೆರಿಬೇಕು. ನೋಟಿಸ್ ಯಾರು ಕೊಡಿಸುದು? ನೋಟಿಸ್ ಕೊಡ್ಬೇಕಾದವ್ರು ಯಾರು? ಹೆದ್ದಾರಿ ಪ್ರಾಧಿಕಾರದಲ್ಲಿ ಜನವೇ ಇಲ್ಲ. ಅಲ್ಲಿ ಅಲ್ಲಿ ಕಚೇರಿಗೆ ಹೋದ್ರೆ ಮಾತಾಡ್ಲಿಕ್ಕೆ ಒಬ್ರು ಇಲ್ಲ. ಟೋಲ್ ಗೇಟ್ ಅಲ್ಲಿ ಟೋಲ್ ಸಂಗ್ರಹ ಮಾಡೋದನ್ನ ಇವತ್ತು ನೋಟಿಸ್ ಕಟ್ಟಿ ಕೊಟ್ಟು ಕಳಿಸ್ತಾ ಇದೆ. ಏ ನಾಚಿಕೆ ನೀವು. ಇವತ್ತು ಟೋಲ್ ಸಂಗ್ರಹ ಮಾಡ್ತಕ್ಕಂಥವರನ್ನ ನೋಟಿಸ್ ಕೊಟ್ಟು ಕಳಿಸ್ತಾರೆ. ಫ್ಲೈಓವರ್ನ ಕೆಳಗಡೆ ವ್ಯಾಪಾರ ಮಾಡಬಾರ್ದು, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಜಾಗದಲ್ಲಿ ವ್ಯಾಪಾರ ಮಾಡಬೇಕಾದ್ರೆ ಉಳ್ಳಾಲ ನಗರಸಭೆಯವರು ನೋಟಿಸ್ ಹಾಕ್ತಾರೆ, ಇಲ್ಲಿ ವ್ಯಾಪಾರ ಮಾಡಬಾರದು. ಈ ಉಳ್ಳಾಲ ನಗರಸಭೆಯವರು, ಕೋಟೆಕಾರ ಪಟ್ಟಣ ಪಂಚಾಯತ್, ಸೋಮೇಶ್ವರ ಪುರಸಭೆಯವರು ಎಷ್ಟು ಬೀದಿ ವ್ಯಾಪಾರ ವಲಯವನ್ನು ನೀವು ಮಾಡಿದ್ದೀರಿ? ಕಾನೂನಿದೆ ಅಲ್ಲ ಎರಡ್ ಸಾವಿರದ ಹದಿನಾಲ್ಕರಿಂದ ಎಷ್ಟು ವ್ಯಾಪಾರ ವಲಯವನ್ನು ನೀವು ಮಾಡಿದ್ದೀರಿ? ಏನು ವ್ಯಾಪಾರ ವಲಯದಲ್ಲಿ ಎಷ್ಟು ಬೀದಿ ವ್ಯಾಪಾರಿಗಳಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ? ಒಂದೇ ಒಂದು ವ್ಯಾಪಾರ ವಲಯ ಇಲ್ಲ ಈ ಮೂರು ಸ್ಥಳೀಯ ಸಂಸ್ಥೆಗಳಲ್ಲಿ. ಇನ್ನೂ ಕೂಡ ಮಾಡಲಿಕ್ಕೆ ಸಾಧ್ಯ ಆಗದಂತಹ ಸಂದರ್ಭದಲ್ಲಿ ಅವರ ಮೇಲೆ ಬುಲ್ಡೋಸರ್ ಅನ್ನು ಬಿಡ್ತೀರಿ. ಏನು ಬುಲ್ಡೋಸರ್? ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಬುಲ್ಡೋಸರ್ ಬಿಡುವಾಗ ಇಲ್ಲಿ ಆಡಳಿತ ಮಾಡ್ತಕ್ಕಂಥವರು ಬಹಳ ಬಹಳ ಮಾತಾಡಿದ್ದಾರೆ. ಆದ್ರೆ ಇವತ್ತು ಮಂಗಳೂರಿನಲ್ಲಿ, ಉಳ್ಳಾಲದಲ್ಲಿ ಅದೇ ಬಡ ಬೀದಿ ವ್ಯಾಪಾರಿಗಳ ಮೇಲೆ ಬುಲ್ಡೋಸರ್ನ ಆರಿಸಿ ಅವರ ಬದುಕನ್ನು ನಾಶ ಮಾಡಲಿಕ್ಕೆ ನೀವು ಹೋಗ್ತಾ ಇದ್ದೀರಿ. ಇದು ಒಪ್ತಕ್ಕಂಥ ವಿಚಾರ ಅಲ್ಲ. ಇವತ್ತು ನೀವು ಭಯಪಡಬೇಕಾಗಿಲ್ಲ, ಯಾವ ಬೀದಿ ವ್ಯಾಪಾರಿಗಳು ನೀವು ಧೃತಿಗೆಡಬೇಕಾಗಿಲ್ಲ. ಇವತ್ತು ಕಾನೂನು ರಕ್ಷಣೆ ಇದೆ. ಕಾನೂನು ನಿಯಮಗಳು ಇರುವಾಗ ನಾವು ಯಾವುದೇ ರೀತಿಯಲ್ಲಿ ಕೂಡ ಕಾನೂನನ್ನ ಸ್ಪಷ್ಟ ಇರ್ತದೆ. ಬೀದಿ ವ್ಯಾಪಾರಿಗಳನ್ನ ಸಮೀಕ್ಷೆ ಮಾಡಿ ಅವರಿಗೆ ಗುರುತಿನ ಚೀಟಿ, ಅವರಿಗೆ ಪ್ರಮಾಣ ಪತ್ರವನ್ನ ನೀಡಿ ಅವರಿಗೆ ಬೀದಿ ವ್ಯಾಪಾರ ವಲಯವನ್ನು ಮಾಡಬೇಕು, ಅವರಿಗೆ ಶುಚಿತ್ವದ ಬಗ್ಗೆ ತರಬೇತಿಯನ್ನು ಕೊಡಬೇಕು, ಆಹಾರ ಮಾರಾಟದ ಬಗ್ಗೆ ತರಬೇತಿಯನ್ನು ಕೊಡಬೇಕು, ಅವರಿಗೆ ಅವರ ಬದುಕನ್ನ ಒಳ್ಳೇದು ಮಾಡುವಂತ ನಿಟ್ಟಿನಲ್ಲಿ, ಅವರಿಗೆ ಸ್ವಾವಲಂಬಿಗಳಾಗಿ ಬದುಕುವಂತ ನಿಟ್ಟಿನಲ್ಲಿ ಸಾಲ ಯೋಜನೆಗಳನ್ನ ಅವರಿಗೆ ಜಾರಿ ಮಾಡಬೇಕು ಅಂತ ಹೇಳಿ ಈ ದೇಶದ ದೇಶದಲ್ಲಿ ಜಾರಿಯಲ್ಲಿರ್ತಕ್ಕಂಥ ಬೀದಿ ಬದಿ ವ್ಯಾಪಾರಸ್ಥರ ಪರವಾದ ಕಾನೂನು ಹೇಳ್ತದೆ.